Hello viewers, Bharavaseya Bandhu ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಎಲೆಕ್ಟ್ರಿಕ್ ಕುಕ್ಕರ್ನ ನಾನು ರಿವ್ಯೂ ಮಾಡ್ತಾ ಇದ್ದೀನಿ, ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಇದು ಯಾವುದು ಪ್ರಮೋಷನ್ ವಿಡಿಯೋ ಅಲ್ಲ. ನಾನು ನಮ್ಮ ತಂದೆ ತಾಯಿ ಎಲ್ಲ ಟ್ರಿಪ್ ಹೋಗ್ತಾ ಇದ್ದೀವಿ. ಅಮ್ಮ ಅಪ್ಪ ಎಲ್ಲೂ ಹೊರಗಡೆ ತಿನ್ನಲ್ಲ, ಹಾಗಾಗಿ ಅವ್ರ ಜೊತೆಗೆ ನಾನು ಮನೆ ಫುಡ್ಡನ್ನೇ ಮಾಡ್ಕೊಳ್ಳೋಣ ಅಂತ ಈ ಪ್ರಾಡಕ್ಟ್ ತರಿಸಿದ್ದೀನಿ. ಬಂದ ತಕ್ಷಣ ನಾನು ನಿಮಗೆ ಅನ್ಬಾಕ್ಸ್ ಮಾಡಿ ನಿಮ್ಮ ಮುಂದೆನೇ ತೋರಿಸ್ತಾ ಇದ್ದೀನಿ. ಏನೇನಿದೆ ಇದರಲ್ಲಿ, ಏನೇನು ಮಾಡ್ಬೋದು ಅನ್ನೋದನ್ನೆಲ್ಲ ನೀವು ಎಲ್ಲ ನೋಡಿರ್ತೀರ, ಆದರೂ ನಮಗಿದು ಹೊಸ್ತು, ಹಾಗಾಗಿ ನಿಮಗೆ ಇದರಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಕಾಫಿ ಅಂದರೆ ಕಾಫಿ ಮೀನ್ಸ್ ಬಿಸಿನೀರು ಕಾಯಿಸ್ಕೊಂಡು ಡಿಪ್ ಟೀ ಮಾಡ್ಕೋಬೋದು, ಮತ್ತು ವೆಜಿಟೇಬಲ್ಸ್ನೆಲ್ಲ ಬಾಯ್ಲ್ ಮಾಡ್ಕೋಬೋದು. ಎನಿ ಧಾನ್ಯ ಅಥವಾ ಅಕ್ಕಿ ಬೇಳೆ ಎಲ್ಲನೂ ಸ್ಟೀಮ್ ಮಾಡ್ಕೋಬೋದು ಅಂತ ಕೊಟ್ಟಿದ್ದಾರೆ. ನಾನು ಓಪನ್ ಮಾಡ್ತಾ ಇದ್ದೀನಿ. ಒಂದು ಲಿಡ್ ಕೊಟ್ಟಿದ್ದಾರೆ, ಗಾಜ್ ಇದೆ, ಗ್ಲಾಸ್ ಲಿಡ್ ಕೊಟ್ಟಿದ್ದಾರೆ, ಒಂದು ಕಂಟೈನರ್ ಕೊಟ್ಟಿದ್ದಾರೆ, ಮತ್ತು ಒಂದು ಸ್ಟೀಮ್ ಆನ್ ಕೊಟ್ಟಿದ್ದಾರೆ. ಇದರಲ್ಲಿ ವೆಜಿಟೇಬಲ್ಸ್ ಹಾಕಿ ಸ್ಟೀಮ್ ಮಾಡೋವಂಥದ್ದು ಕೊಟ್ಟಿದ್ದಾರೆ. ಫಸ್ಟ್ ಈ ಬಾಕ್ಸ್ ತೆಗೆದ್ಬಿಡೋಣ. ಇದು ಬೇಸ್, ಇದು ಈ ಕುಕ್ಕರ್ಗೆ ಇದೆ ಬೇಸು. ಇದು ಡಬಲ್ ಕೋಟಿಂಗ್ ಕೊಟ್ಟಿದ್ದಾರೆ, ಮೇಲ್ಗಡೆ ಪ್ಲಾಸ್ಟಿಕ್ಕು, ಒಳಗಡೆ ಸ್ಟೈನ್ಲೆಸ್ ಸ್ಟೀಲು, ಒಳ್ಳೆ ಕ್ವಾಲಿಟಿ ಸ್ಟೀಲ್ ಕೊಟ್ಟಿದ್ದಾರೆ. ನೋಡೋಕ್ಕೆ ಬಹಳ ಕ್ಯೂಟಾಗಿದೆ, ಕಲರ್ಫುಲ್ ಆಗಿದೆ. ಇದು ಎಲ್ಲ ಹೀಟರಲ್ಲೂ ಪ್ಲಾಸ್ಟಿಕ್ ಕೊಟ್ಟಿರ್ತಾರೆ, ಇವರು ವೆಜಿಟೇಬಲ್ ಇದಕ್ಕೆ ಸ್ಟೀಲೇ ಕೊಟ್ಟಿದ್ದಾರೆ. ಅದು ನಂಗೆ ನೋಡಿ ತುಂಬ ಖುಷಿ ಆಯ್ತು ಇದು. ಮತ್ತು ಇದು ಎಗ್ ಪ್ರಿಯರಿಗೆ, ನಮಗೇನು ಇದು ಯೂಸ್ ಆಗಲ್ಲ ಅಂದ್ಕೊಂಡಿದ್ದೀನಿ. ಇದಕ್ಕೆ ನೀರು ಹಾಕ್ಬಿಟ್ಟು ಇದ್ರ ಮೇಲೆ ಒಂದು ಆರು ಆರು ಮೊಟ್ಟೆ ಇಟ್ಟು ಬಾಯ್ಲ್ ಮಾಡ್ಕೋಬೋದು ಹೀಗೆ. ನಾನು ಇದರಲ್ಲಿ ಈಗ ಏನೂ ಮಾಡ್ತಾ ಇಲ್ಲ, ಯಾಕೆಂದರೆ ನಾನು ಒಂದು ಸತಿ ಯಾವುದೇ ಪದಾರ್ಥ ಆದರೂ ನಾನು ಒಂದು ಸತಿ ಕ್ಲೀನಾಗಿ ತೊಳೆದು ಎಲ್ಲನೂ ಆಮೇಲೆ ನಾನು ಮಾಡ್ತೀನಿ. ಹಾಗಾಗಿ ನಿಮಗೆ ಇದರಲ್ಲಿ ಏನು ತೋರಿಸ್ತಾ ಇದ್ದೀನಿ, ಏನೇನು ಮಾಡ್ಕೋಬೋದು ಅಂತ. ಇದು ನೋಡಿ ಹೀಗೆ ನೀಟಾಗಿ ಕೂರುತ್ತೆ, ಹಾಗೆ ತ್ರೀ ಸಿಕ್ಸ್ಟಿ ಫೈವ್ ಟರ್ನ್ ಕೂಡ ಆಗುತ್ತೆ. ಎಲ್ಲಿಗೆ ಬೇಕಾದ್ರೂ ಹೀಗೆ ಹೀಗೆ ತಾನೇ ತಿರುಗಿಸ್ಕೋಬೋದು.
ಮತ್ತು ನೋಡಿ, ಇದು ಸ್ಟ್ಯಾಂಡು. ಇದ್ರೊಳಗಡೆ ಇಟ್ಬಿಟ್ಟು ಇದರಲ್ಲಿ ಕಾರ್ನ ಬೇಯಿಸ್ಕೋಬೋದಂತೆ, ಮತ್ತು ಕೇಕ್ ಮಾಡ್ಬೋದಂತೆ. ನಾವು ಹೈ ಒಳ್ಳೆ ಕ್ವಾಲಿಟಿ ಪ್ಲಾಸ್ಟಿಕ್ ಇದು. ಮ- ಬೇರೆ ಎಲ್ಲ ಹೀಟರಲ್ಲೂ ಇದೇ ಥರದ್ದು ಪ್ಲಾಸ್ಟಿಕ್ ಕೊಟ್ಬಿಟ್ಟಿರ್ತಾರಂತೆ ಎಲ್ಲದಕ್ಕೂ, ತರಕಾರಿ ಎಲ್ಲ ಮಾಡೋದಕ್ಕೆ. ಬಟ್ ಇದರಲ್ಲಿ ಮಾತ್ರ ಸ್ಟೈನ್ಲೆಸ್ ಸ್ಟೀಲ್ ಕೊಟ್ಟಿದ್ದಾರೆ. ಎಲ್ಲಕ್ಕಿಂತ ನನಗೆ ತುಂಬ ಇಷ್ಟ ಆಗಿದ್ದು ಇವೆರಡು ತುಂಬ ಇಷ್ಟ ಆಯಿತು. ಇವೆರಡು ನಮಗೇನು ಅಷ್ಟೇನು ಯೂಸ್ ಆಗಲ್ಲ. ಯಾಕೆಂದರೆ ಈ ಕ್ವಾಂಟಿಟಿ ಕೇಕು ಸಾಕಾಗಲ್ಲ, ಅದಕ್ಕೋಸ್ಕರ ಹೇಳಿದ್ದಷ್ಟೇ. ಆ, ಬಾಕಿ ವಿಷಯ ಏನಿಲ್ಲ. ನೋಡೋಕೆ ತುಂಬ ಕ್ಯೂಟಾಗಿದೆ, ಚೆನ್ನಾಗಿದೆ. ಇದರಲ್ಲಿ ಅಡುಗೆ ಮಾಡಿ ನಾನು ಹೇಳ್ತೀನಿ ಆಮೇಲೆ ಮತ್ತೊಮ್ಮೆ. ಆ, ನೋಡಿ, ವೈರು ಲೆಂತಿಯಾಗೂ ಇದೆ, ಭಾಳ ಲೆಂತಿಯಾಗಿದೆ. ನಾನು ಇಲ್ಲಿ ಪಕ್ಕದಲ್ಲೇ ಇಟ್ಕೊಂಡಿದ್ದೀನಿ. ಇದನ್ನು ತೋರಿಸ್ಲಿಕ್ಕೋಸ್ಕರ ನಾನು ಪಕ್ಕದಲ್ಲೇ ಇಟ್ಕೊಂಡಿದ್ದೀನಿ. ನೀವು ಯಾವುದೇ ಹೋಟೆಲ್ ರೂಮ್ಗೆ ಹೋದ್ರೂ ಆರಾಮಾಗಿ ಮಾಡ್ಕೋಬೋದು. ಶಬ್ದನೂ ಬರಲ್ಲ, ಕುಕ್ಕರ್ ಥರ ಏನು ಜಾಸ್ತಿ ಶಬ್ದ ಬರಲ್ಲ. ಸೈಲೆಂಟಾಗಿ ನಮ್ಗೆ ಏನು ಬೇಕೋ ಅದನ್ನು ಸಿಂಪಲಾಗಿ ಮಾಡ್ಕೊಂಬಿಡ್ಬೋದು. ಅನ್ನ ಮಾಡಿಕೊಂಡು ರೆಡಿಮೇಡ್ ಮಿಕ್ಸ್ ತಿಳಿಸಾರು ಪೌಡ್ರ್ ಇದ್ದರೆ ಬಿಸಿನೀರು ಬಾಯ್ಲ್ ಮಾಡಿಕೊಂಡು ರಸಮ್ ತಯಾರು ಮಾಡ್ಕೊಂಬಿಡ್ಬೋದು. ಇದರಲ್ಲಿ ವೆಜಿಟೇಬಲ್ ಮಾಡ್ಕೊಂಬಿಟ್ರೆ ನಮಗೆ ಚಿಕ್ಕದಾಗಿ ಒಂದು ಇಬ್ಬರು ಮೂರು ಜನಕ್ಕೆ ಊಟನೇ ಅಡುಗೆನೇ ಆಗೋಯ್ತು. ಹ್ಮ್, ನಾವು ಸಾಮಾನ್ಯ ಹೊರಗಡೆ ಎಲ್ಲೂ ತಿಂದೇ ಇರೋದ್ರಿಂದ ಸಾಧ್ಯವಾದಷ್ಟು ಅವಾಯ್ಡ್ ಮಾಡ್ತೀವಿ. ತೀರಾ ತಿನ್ನಲೇಬೇಕಾದ ಪರಿಸ್ಥಿತಿ ಬಂದಾಗ ತಿಂತೀವಿ. ಆ, ಏನು ಮಡಿ ಇದಕ್ಕೆ ಅಂತ ಏನಲ್ಲ, ನಮಗೆ ಹೆಲ್ತ್ಗೆ ಅದು ಆಗಿ ಬರಲ್ಲ ಅನ್ನೋದಕ್ಕೋಸ್ಕರ ನಾವು ಆ, ಈ ಥರದ್ದನ್ನು ಇವತ್ತು ತಂದ್ಕೊಂಡಿದ್ದೀನಿ. ಇದು ಹೊರಗಡೆಯಿಂದನೂ ಮುಟ್ಬೋದು, ಬಿಸಿ ಏನಾಗಲ್ಲ. ಯಾಕೆಂದರೆ ಇದು ಡಬಲ್ ಕೋಟಿಂಗ್ ಇರೋದ್ರಿಂದ ಆ, ಬಿಸಿ ಏನು ಅಷ್ಟು ಇದಾಗಲ್ಲ, ಡೈರೆಕ್ಟ್ ಮುಟ್ಬೋದು. ಇದಕ್ಕೂ ಅಷ್ಟೇ ಮೇಲ್ಗಡೆ ಪ್ಲಾಸ್ಟಿಕ್ ಕೊಟ್ಟಿರೋದ್ರಿಂದ ಗ್ಲಾಸು ಈಸಿಯಾಗಿ ಕ್ಯಾರಿ ಮಾಡ್ಬೋದು. ಮತ್ತು ಟೂ ಇಯರ್ಸ್ ವಾರಂಟಿ ಕೊಟ್ಟಿದ್ದಾರೆ. ಟೂ ಇಯರ್ಸ್ ತನಕ ಈ ಕಾರ್ಡ್ ಕೊಟ್ಟಿದ್ದಾರೆ. ಇದು ವಾರಂಟಿ ಕಾರ್ಡು. ನಾನು ಹೆಸರನ್ನ ಮುಚ್ಚಿದ್ದೀನಿ ಅಷ್ಟೇ. ಮೇಲ್ಗಡೆ ವಾರಂಟಿ ಕಾರ್ಡ್ ಅಂತ ಕೊಟ್ಟಿದ್ದಾರೆ. ಇದಿಷ್ಟು ಈ ಪ್ರಾಡಕ್ಟ್ನ ನನಗೆ ತಿಳಿದ ಮಟ್ಟಿಗಿರೋ ಆ, ವಿಷಯಗಳು. ಇನ್ನೂ ಏನೇನು ಮಾಡ್ಬೋದು ಅಡುಗೆನ, ಅದನ್ನ ನಾನು ನಿಧಾನಕ್ಕೆ ಇನ್ನೊಂದು ಸತಿ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಶೇರ್ ಮಾ ಶೇರ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಆಗ್ತಾಯಿದೆ. ಎಲ್ಲದಕ್ಕೂ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you very much.